ಇನ್ಮುಂದೆ ಸಿಗರೆಟ್ನಂತಹ ಹಾನಿಕಾರಕ ಹೊಗೆ ಕುಡಿದು ಕಷ್ಟಪಡೋ ಅಗತ್ಯವಿಲ್ಲ. ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ನಿಷೇಧ ಆಗಿದ್ರೂ ರಸ್ತೆ ಬದಿ ನಿಂತು smoke ಮಾಡುವವರ ವಿರುದ್ಧ ನೀವು ದೂರು ನೀಡಬಹುದು. ಹಾಗಾದ್ರೆ ಜನರು ಈ ಬಗ್ಗೆ ದೂರು ನೀಡೋದು ಹೇಗೆ, ದಂಡ ಎಷ್ಟು, ಇಲ್ಲಿದೆ ಮಾಹಿತಿ.
ರಾಜಧಾನಿ ಬೆಂಗಳೂರಿನಲ್ಲಿ ಇತ್ತೀಚೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡುವವರ ಸಂಖ್ಯೆ ಹೆಚ್ಚಳವಾಗಿದೆ. ನಿಯಮಗಳನ್ನ ಗಾಳಿಗೆ ತೂರಿ ಮಾಡುವ ಈ ದುಶ್ಚಟದಿಂದ ರಸ್ತೆ ಬದಿ, ಉದ್ಯಾನ, ಮೈದಾನ, ಫುಟ್ಪಾತ್, ಕಚೇರಿ, ಬಸ್ ನಿಲ್ದಾಣ ಹೀಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಜನರು ಸಾಕಷ್ಟು ಕಿರಿಕಿರಿ ಅನುಭವಿಸುತ್ತಿದ್ದಾರೆ. ಇದರಿಂದ ನಿಯಮಗಳನ್ನ ಸರಿಯಾಗಿ ಜಾರಿಗೆ ತರಬೇಕಾದ, ಕಾನೂನು ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿ ವರ್ಗವೂ ನಿರ್ಲಕ್ಷ್ಯ ತೋರ್ತಾ ಇರೋದು ಸಾಬೀತಾಗಿದೆ. ಕರ್ನಾಟಕ ಧೂಮಪಾನ ನಿಷೇಧ ಮತ್ತು ಧೂಮಪಾನ ಮಾಡದವರ ಆರೋಗ್ಯ ರಕ್ಷಣೆ ಅಧಿನಿಯಮ ಎರಡು ಸಾವಿರದ ಒಂದರಲ್ಲಿ ಜಾರಿಗೆ ತರಲಾಗಿದೆ. ಸಾರ್ವಜನಿಕ ಕೆಲಸದ ಅಥವಾ ಬಳಕೆಯ ಸ್ಥಳದಲ್ಲಿ ಧೂಮಪಾನ ನಿಷೇಧ ಮಾಡಲಾಗಿದೆ. ಅಂದ್ರೆ ಸಾರ್ವಜನಿಕರು ಭೇಟಿ ಕೊಡುವ ಒಂದು ಸ್ಥಳ ಮತ್ತು ಅದು ಸಭಾಂಗಣ, ಆಸ್ಪತ್ರೆ ಕಟ್ಟಡಗಳು, ಆರೋಗ್ಯ ಸಂಸ್ಥೆಗಳು, ಮನೋರಂಜನಾ ಕೇಂದ್ರಗಳು, ಉಪಹಾರ ಮಂದಿರಗಳು, ಸರ್ಕಾರಿ ಕಚೇರಿಗಳು, ನ್ಯಾಯಾಲಯ ಕಟ್ಟಡಗಳು, ಹಾಗೆ ಶಿಕ್ಷಣ ಸಂಸ್ಥೆಗಳು, ಗ್ರಂಥಾಲಯಗಳು, ಇನ್ನು ಆರಾಧನಾ ಸ್ಥಳಗಳು ಮತ್ತು ಸಾರ್ವಜನಿಕ ಕೆಲಸದ ಅಥವಾ ಬಳಕೆಯ ಸ್ಥಳ ಎಂದಾಗುತ್ತವೆ. ಇಲ್ಲಿ ಧೂಮಪಾನ ನಿಷೇಧವಿದೆ. ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡೋರಿಗೆ ಶಿಕ್ಷೆ ಏನು? ಕಾಯ್ದೆಯ ಅಡಿಯಲ್ಲಿ ಧೂಮಪಾನ ಮಾಡುವವರಿಗೆ ಒಬ್ಬರಿಗೆ ಕನಿಷ್ಠ ಇನ್ನೂರು ರೂಪಾಯಿಯಿಂದ ಗರಿಷ್ಠ ಐನೂರು ರೂಪಾಯಿವರೆಗೂ ಕೂಡ ದಂಡ ವಿಧಿಸಬಹುದು. ಸದ್ಯ ಬೆಂಗಳೂರಿನಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡುವ ವ್ಯಕ್ತಿಗೆ ಇನ್ನೂರು ರೂಪಾಯಿ ದಂಡ ವಿಧಿಸಲಾಗ್ತಿದೆ. ಈ ಬಗ್ಗೆ ರಶೀದಿ ನೀಡುತ್ತಾರೆ. ಪೊಲೀಸ್ ಅಧಿಕಾರಿಗಳು ಐಪಿಸಿ ಸೆಕ್ಷನ್ ಅಡಿಯಲ್ಲಿ ದಂಡ ಪಾವತಿ ಸಾಧ್ಯವಾಗದಿದ್ರೆ ಪ್ರಕರಣ ದಾಖಲಿಸುತ್ತಾರೆ. ಬಳಿಕ ನ್ಯಾಯಾಲಯ ಸೂಚಿಸಿದ ದಿನಗಳ ಕಾಲ ಜೈಲು ಶಿಕ್ಷೆಯಾಗುವ ಸಾಧ್ಯತೆ ಇದೆ. ದೂರು ನೀಡುವುದು ಯಾರಿಗೆ, ಹೇಗೆ? ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ ಮಾಡ್ತಾ ಇರೋದು ಕಂಡು ಬಂದ್ರೆ ಬಿಬಿಎಂಪಿ ಸಹಾಯವಾಣಿಗೆ ಕರೆ ಮಾಡಿ ಅಥವಾ ಪೊಲೀಸ್ ಇಲಾಖೆ ಸಹಾಯವಾಣಿಗೆ ಕರೆ ಮಾಡಿ ಮೌಖಿಕ ದೂರು ಸಲ್ಲಿಸಬಹುದು. ಸರ್ಕಾರದ ಸ್ಟಾಪ್ ಟೊಬ್ಯಾಕೋ ಆಪ್ನಲ್ಲಿಯೂ ದೂರು ನೀಡಬಹುದು. ನಿಖರವಾಗಿ ಸ್ಥಳವನ್ನ ತಿಳಿಸಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ ಎನ್ನುತ್ತಾರೆ ಬಿಬಿಎಂಪಿ ಅಧಿಕಾರಿಗಳು. ದೂರು ದಾಖಲು ಮಾಡಿದ್ರೆ ಕ್ರಮ ಏನು? ಸ್ಟಾಪ್ ಟೊಬ್ಯಾಕೋ ಆಪ್ ಮೂಲಕ ಮಕ್ಕಳಿಗೆ ಸಿಗರೇಟ್, ಬೀಡಿ ಹಾಗೂ ಇನ್ನಿತರೆ ಧೂಮಪಾನ ಸಂಬಂಧಿ ವಸ್ತುಗಳನ್ನ ಮಾರಾಟ ಮಾಡುವವರ ವಿರುದ್ಧ ಹಾಗೂ ಧೂಮಪಾನ ನಿಷೇಧ ಫಲಕಗಳನ್ನ ಪ್ರದರ್ಶಿಸದ ಮತ್ತು ಧೂಮಪಾನ ಮಾಡಲು ಜನರಿಗೆ ಅವಕಾಶ ನೀಡುವ ಅಂಗಡಿ ಮಾಲೀಕರಿಗೆ ದಂಡ ವಿಧಿಸಲಾಗುತ್ತಿದೆ. ಇದು ನಿರಂತರವಾದ್ರೆ ಅವರ ಅಂಗಡಿಯನ್ನೇ ಎತ್ತಂಗಡಿ ಮಾಡಲಾಗುತ್ತದೆ. ಇದುವರೆಗೆ ಕೇವಲ ಬಾಯ್ಮಾತ್ನಲ್ಲಿ ಸರ್ಕಾರದ ನಿಯಮವಿತ್ತು, ಸಾರ್ವಜನಿಕ ಸ್ಥಳಗಳಲ್ಲಿ ಧೂಮಪಾನ, ಮದ್ಯಪಾನ ನಿಷೇಧ ಎಂದು. ಆದ್ರೆ ಇನ್ಮುಂದೆ ನಿಮ್ಮ ಕಣ್ಣ ಮುಂದೆಯೇ ಯಾರಾದ್ರೂ ಸಿಗರೇಟ್ ಸೇದುತ್ತಿದ್ರೆ ಆಪ್ ಮೂಲಕ ಪೊಲೀಸ್ ಇಲಾಖೆಗೆ ತಿಳಿಸಬಹುದು. Bureau report, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.